ಹರಿ ಓಂ, ಜಯ ಗುರುದೇವತ್ತ. ಆತ್ಮೀಕ್ಷಕ ಬಾಂಧವರಿಗೆ ನಿಮ್ಮ ರಾಜು ಗುಡ್ಮನಿ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಯೋಗ ಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಗಣೇಶ ಆಸನದ ಬಗ್ಗೆ ಮಾಹಿತಿ ಕೊಡಲು ಇಷ್ಟಪಡ್ತಿದ್ದೇನೆ. ಗಣೇಶ ಆಸನ ಅಂದರೆ ಏನು, ಇದರ ಉಪಯೋಗ ಏನು, ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ ಆತ್ಮೀಯರೇ. ಗಣೇಶ ಆಸನ, ಗಣೇಶ ಹೆಸರಿನಲ್ಲಿ ಇದೆ ಗಣೇಶ. ಗಣೇಶ ಅಂದ್ರೆ ವಿದ್ಯಾಬುದ್ಧಿಗೆ ಅಧಿಪತಿ, ಆದಿ ದೇವತೆ ಗಣೇಶ. ಅದಕ್ಕೆ ನಾವು ಅದಕ್ಕೆ ಗಣೇಶ ಆಸನ ಇಡ್ತೀವಿ. ಸೊ ವಿದ್ಯಾಬುದ್ಧಿ ಬೇಕಂದ್ರೆ ನಮ್ಗೆ ಏನ್ ಬೇಕು? ನೆನಪಿನ ಶಕ್ತಿ ಬೇಕು. ಸೊ ನೆನಪಿನ ಶಕ್ತಿ ಬೇಕಂತ ಹೇಳಿ ನಾವೇನ್ ಮಾಡ್ಬೇಕು? ಅದನ್ನ ಕಾಪಾಡ್ಕೋಬೇಕು. ಕಾಪಾಡ್ಬೇಕಾದ್ರೆ ದಿನನಿತ್ಯ ನಾವು ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಅಂದ್ರೆ ಮಾತ್ರ ನಾವು ನೆನಪಿನ ಶಕ್ತಿಯನ್ನು ಕೊನೆಯವರೆಗೂ ಕಾಪಾಡ್ಕೊಳ್ಳೋದು ಆತ್ಮೀಯರೇ. ಸೊ ನೆನಪಿನ ಶಕ್ತಿಯು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿವರೆಗೂ ಎಲ್ಲರೂ ಕೂಡ ಮಾಡ್ಬೋದು. ಚಿಕ್ಕ ಮಕ್ಕಳು ಅಂತ ಹೇಳಿದ್ರೆ 5 ವರ್ಷದಿಂದ ಮಾಡ್ಬೋದು. ಓಕೆ, ಮುಂದೆ ಯಾವುದೇ ವಯಸ್ಸಿನವರು ಈ ಒಂದು ಆಸನ ಮಾಡೋದ್ರಿಂದ ಅವರ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಮಾನಸಿಕಕ್ಕೆ ಸಂಬಂಧಪಟ್ಟ ಕಾಯಿಲೆಯಿಂದ ಮುಕ್ತಿ ಕೂಡ ಪಡಿಬಹುದು ಆತ್ಮೀಯರೇ. ಈ ಗಣೇಶ ಆಸನದಿಂದ ನೆನಪಿನ ಶಕ್ತಿಯ ಜೊತೆಗೆ ನಿಮ್ಮ ಶರೀರವೂ ಕೂಡ ಸದೃಢ ಆಗುತ್ತೆ ಆತ್ಮೀಯರೇ. ಸೊ ಹೀಗಾಗಿ ಅದು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಅದರ ಪ್ರಕಾರ ನೀವು ಮಾಡಿ. ದಿನನಿತ್ಯ ಮಾಡಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ ಮಾತ್ರ ಇದು ನಿಮಗೆ ಉತ್ತಮವಾದ ಫಲಿತಾಂಶ ಕೊಡುತ್ತೆ ಆತ್ಮೀಯರೇ. ಸೊ ಯಾವ ರೀತಿ ಮಾಡಿಕೊಡ್ಬೇಕು ಅಂತ ಹೇಳ್ತಿದ್ದೀನಿ, ನೋಡ್ಕೊಳ್ರಿ. ಮೊಟ್ಟ ಮೊದಲನಾಗಿ ಗಣೇಶ ಆಸನ ಮಾಡೋಕ್ಕಿಂತ ಮುಂಚೆ ವಾರ್ಮಪ್ ಕಂಪಲ್ಸರಿ ಮಾಡಬೇಕು. ವಾರ್ಮಪ್ ಆದ ಮೇಲೆ ವಿಠಲ ಆಸನ ಬಂದು 3 ಬಾರಿ ದೀರ್ಘವಾದ ಉಸಿರಾಟ ತೆಗೆದುಕೊಳ್ಳಿ. Inhale, hold, exhale, hold. ಉಸಿರು ಒಳಗೆ, ಹೋಲ್ಡ್, ನಿಂದಿರ್ರಿ. ಉಸಿರು ಹೊರಗೆ, ನಿಂದಿರ್ರಿ. ಇನ್ಹೇಲ್, ಹೋಲ್ಡ್, ಎಕ್ಸೇಲ್, ಹೋಲ್ಡ್. ನಂತರ ನಿಮ್ಮ ಎರಡು ಕೈಯನ್ನು ಮುಂದೆ ಚಾಚಿ ನಿಮ್ಮ ಬಲಗೈಯಿಂದ ಎಡ ಕಿವಿಯ ತಳಭಾಗವನ್ನು ಗಟ್ಟಿಯಾಗಿ ಹಿಡಿಬೇಕು ಹಾಗೂ ಎಡಗೈಯಿಂದ ಬಲ ಕಿವಿಯ ತಳಭಾಗವನ್ನು ಗಟ್ಟಿಯಾಗಿ ಹಿಡಿದು ನಿಧಾನಕ್ಕೆ ಉಸಿರಾಟದ ಜೊತೆಗೆ ಗಣೇಶಾಸನ ಮಾಡಬೇಕು. ಉಸಿರು ಬಿಡುತ್ತಾ ಪೂರ್ಣ ಪ್ರಮಾಣದಲ್ಲಿ ಕೆಳಗೆ ಕೂಡಬೇಕು.
ಉಸಿರು ತೆಗೆದುಕೊಳ್ತಾ ಮೇಲಕ್ಕೆ, ಮತ್ತೆ ಉಸಿರು ಬಿಡುತ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲಕ್ಕೆ. ಯಾವುದೇ ಕಾರಣಕ್ಕೂ ನಿಮ್ಮ ಶರೀರ ಮುಂದೆ ಬಾಗಬಾರ್ದು, ನೇರವಾಗಿರಬೇಕು. ಹಾಗೂ ನಿಮ್ಮ ಪಾದದ ಹಿಂಬಡಗಳು ಕೂಡ ಪೂರ್ಣ ಪ್ರಮಾಣವಾಗಿ ನಿಮ್ಮ ಮ್ಯಾಟಿಗೆ ತಾಗಿರಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಹಿಂಬಡವನ್ನು ಮೇಲಕ್ಕೆ ಎಬ್ಬಿಸಬಾರ್ದು ಆತ್ಮೀಯರೇ. ಈ ರೀತಿ ಮಾಡೋದ್ರಿಂದ ಇದಕ್ಕೆ ನಾವು ಗಣೇಶಾಸನ ಅಂತ ಹೇಳ್ತೀವಿ ಆತ್ಮೀಯರೇ. ಸೊ ಗಣೇಶಾಸನದಿಂದ ಮುಖ್ಯವಾಗಿ ನಿಮ್ಮ ಮೆದುಳಿನ ಜೊತೆಗೆ ನಿಮ್ಮ ಕಾಲು ಕೂಡ ಗಟ್ಟಿಮುಟ್ಟಾಗತ್ತೆ, ಹಾಗೆ ನಿಮ್ಮ ತೊಡೆಯ ಭಾಗ ಕೂಡ ಗಟ್ಟಿಮುಟ್ಟಾಗುತ್ತೆ ಆತ್ಮೀಯರೇ. ಹೀಗಾಗಿ ಗಣೇಶಾಸನವನ್ನು ಪ್ರತಿಯೊಬ್ಬರು ಮಾಡಿ ನಿಮ್ಮ ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳಿ ಹಾಗೂ ಮಾನಸಿಕ ಸಂಬಂಧಪಟ್ಟ ಕಾಯಿಲೆಗಳಿಂದ ಮುಕ್ತಿ ಆಗಬೇಕು ಆತ್ಮೀಯರೇ. ನಂತರ ನೀವು ಯಾವಾಗ ಬಲಗೈಯಿಂದ ಎಡಕಿವಿಯನ್ನು ಕೆಳಜಗ್ತೀರಿ, ಆವಾಗ ನಿಮ್ಮ ಬಲ ಮೆದುಳು ಜಾಗೃತ ಆಗತ್ತೆ. ಯಾವಾಗ ನಿಮ್ಮ ಎಡಕೈಯಿಂದ ಬಲ ಕಿವಿ ಕೆಳಭಾಗ ಜಗ್ತೀರಿ, ನಿಮ್ಮ ಎಡ ಮೆದುಳು ಜಾಗೃತ ಆಗುತ್ತೆ ಆತ್ಮೀಯರೇ. ಈ ರೀತಿ ನೀವು ದಿನನಿತ್ಯ ಮಾಡಬೇಕಾಗತ್ತೆ. ಈ ಒಂದು ಆಸನನ್ನ ನೀವು ರೆಗ್ಯುಲರ್ ಆಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಮಾಡೋದ್ರಿಂದ ನೀವು ಲೈಫ್ ಲಾಂಗ್ ಲಾಸ್ಟ್ ವೀಕ್ ಇರೋವರೆಗೂ ಕೂಡ ಮೆಮೊರಿ ಲಾಸ್ ಸಮಸ್ಯೆ ಬಗ್ಗೆ ನೀವು ಚಿಂತನೆ ಮಾಡೋಂಗಿಲ್ಲ. ಮೆಮೊರಿ ಲಾಸ್ ನಿಮ್ಮ ಸಮೀಪನೇ ಬರೋಂಗಿಲ್ಲ ಆತ್ಮೀಯರೇ. ಅಂಥದ್ದೊಂದು ಇದು ಗಣೇಶಾಸನ. ಈ ಆಸನವು ವೈಜ್ಞಾನಿಕವಾಗಿ ದೃಢೀಕರಣಪಟ್ಟಿದೆ, ಹಾಗೆ ಇದನ್ನು ಸೈಂಟಿಫಿಕ್ ಪೂರ್ವನಾಗಿದೆ ಆತ್ಮೀಯರೇ. ಇದಕ್ಕೆ ವೆಸ್ಟರ್ನ್ ಕಂಟ್ರಿಯಲ್ಲಿ ಸೂಪರ್ ಬ್ರೈನ್ ಯೋಗ ಅಂತ ಹೇಳ್ತೀವಿ. ಇದು ಮೂಲತಃ ಬಂದಿದ್ದು ನಮ್ಮ ಭಾರತೀಯ ಶಾಸ್ತ್ರದಿಂದ, ಅಂದ ಭಾರತೀಯ ಒಂದು ಶಾಸ್ತ್ರಗಳಿಂದ ಬಂದಂತಹ ಒಂದು ಆಸನ ಗಣೇಶ ಆಸನ. ಆತ್ಮೀಯರೇ, ಈ ಒಂದು ಗಣೇಶ ಆಸನ ನೀವು ರೆಗ್ಯುಲರ್ ಆಗಿ ಮಾಡಿ ಆರೋಗ್ಯವಾಗಿರ್ರಿ. ಗಣೇಶ ಆಸನ ದಿನಕ್ಕೆ ಎಷ್ಟು ಬಾರಿ ಮಾಡಬೇಕು, ಹೇಗೆ ಮಾಡಬೇಕು ಆತ್ಮೀಯರೇ? ಗಣೇಶ ಆಸನ ಮಿನಿಮಮ್ 108 ಆದರೂ ಮಾಡಲೇಬೇಕು. ಸೊ 108 ಒಂದೇ ಸಲ ಮಾಡ್ಲಿಕ್ಕೆ ಹೋಗಬೇಡಿ. ಇವತ್ತು 5 ಮಾಡಿದ್ರೆ ನಾಳೆ 10, ನಾಡ್ದು 15, ಈ ರೀತಿ 5+ ಮಾಡ್ತಾ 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 ಬನ್ನಿ. 21ನೇ ದಿನಕ್ಕೆ ನೀವು 108 ಗಣೇಶಾಸನ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನೀವು ಆರೋಗ್ಯವಾಗಿ ಗಣೇಶಾಸನ ಎಂಜಾಯ್ ಮಾಡ್ಬೋದು. ಇಲ್ಲ ಸರ್, ಗಣೇಶಾಸನ ಭಾಳ ಈಸಿ ಇದೆ, ನಾ ಇದನ್ನು 108 ಮಾಡಬಲ್ಲೆ, ನಾ ಒಂದೇ ದಿನಕ್ಕೆ 108 ಮಾಡ್ತೇನೆ ಅಂತ ಹೇಳಿ ನೀವು 108 ಮಾಡಲಿಕ್ಕೆ ದುಸ್ಸಾಹಸ ಮಾಡಿದ್ರೆ ಮುಂದೆ ಬರುವ ಒಂದು ವಾರ ನಿಮ್ಗೆ ಬರಲ್ಲ ಆತ್ಮೀಯರೇ. ಅದಕ್ಕೆ ಅಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ನಾನು ಹೇಳಿಕೊಟ್ಟ ಸಲಹೆಯಂತೆ ದಿನಾಲೂ 5 5 ಜಾಸ್ತಿ ಜಾಸ್ತಿ ಮಾಡ್ತಾ ಬನ್ನಿ. ಸೊ ನೀವು ಗಣೇಶಾಸನ ಎಂಜಾಯ್ ಮಾಡ್ಬೋದು ಆತ್ಮೀಯರೇ. ಯಾರಿಗೆ ನಮ್ಮ ಡೈಲಿ ಯೋಗ ಮಾಡ್ಬೇಕು ಅನಿಸ್ತದ ಬೇಕಾ, ನಮ್ಮದು ಆನ್ಲೈನ್ದಲ್ಲಿ ಗೂಗಲ್ ಮೀಟ್ದಲ್ಲಿ ನಾವು ಯೋಗ ಕ್ಲಾಸ್ ತಗೋತಾ ಇದ್ದೀವಿ. ಅದಕ್ಕೆ ಜಾಯಿನ್ ಮಾಡ್ಕೋಬಹುದು. ನಮ್ಮ ಕೆಳಗೆ ಕೊಟ್ಟಂಥ ನಂಬರಿಗೆ ಕರೆ ಮಾಡಿ ಹೆಸರು ನೋಂದಾಯಿಸ್ಕೋಬಹುದು. ಇಲ್ಲ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿ ನಿಮ್ಮದು ಹೆಸರು ನೋಂದಾಯಿಸ್ಕೋಬಹುದು. ಆತ್ಮೀಯರೇ, ಯಾರಿಗೆ ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಬೇರೆ ಒಂದು ಜೊತೆಗೆ. ಹರಿ ಓಂ, ಜೈ ಗುರುದೇವ ದತ್ತ.